ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಸರ್ಕಾರ ಜನರ ಆರೋಗ್ಯ ರಕ್ಷಣೆಗಾಗಿ ಸಾವಿರ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಸರ್ಕಾರಿ ಆಸ್ಪತ್ರೆಗಳನ್ನು ತೆರೀತವೆ, ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಮಾಡಿದ್ದಾರೆ. ಆದರೆ ಈ ಆರೋಗ್ಯ ಕೇಂದ್ರಗಳು ಜನರಿಗೆ ಅಥವಾ ರೋಗಿಗಳಿಗೆ ಎಷ್ಟು ಸಮರ್ಪಕವಾಗಿ ತಲುಪ್ತಾ ಇವೆ, ಮುಟ್ತಾ ಇವೆ, ಸೇವೆ ಮಾಡ್ತಾ ಇವೆ, ಇದು ಪ್ರಶ್ನೆ ಇವತ್ತು. ಯಾಕೆ ಈ ಪ್ರಶ್ನೆ ಅಂದ್ರೆ, ನೀವು ಗದಗ ಜಿಲ್ಲೆಯ ಆ, ಬಹುತೇಕ ನರಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಡುವಂತ ಹುಯಿಲ್ಗೋಳ್ ಗ್ರಾಮದ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸ್ಥಿತಿ ನೋಡಿದ್ರೆ ಗೊತ್ತಾಗತ್ತೆ. ನಾನು ನಿಮಗೆ ಅದನ್ನೆಲ್ಲ ತೋರಿಸ್ತಾ ಇರ್ತೀನಿ. ಇದು ಹುಯಿಲ್ಗೋಳ ಗ್ರಾಮಕ್ಕೆ ಸಂಬಂಧಪಟ್ಟಂತ, ಅಂದ್ರೆ ಸುಮಾರು ಏಳರಿಂದ ಎಂಟು ಆ, ಸಾವಿರ ಜನಸಂಖ್ಯೆ ಇರುವಂತ ಒಂದು ಗ್ರಾಮ ಅದು. ಪ್ರಾಥಮಿಕ ಅಲ್ಲೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ ಸರ್ಕಾರದ್ದು. ಈ ಸರ್ಕಾರ ಕೇಂದ್ರವನ್ನ, ಅಂದ್ರೆ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮಾಡಲಿಕ್ಕೆ ಜನರಿಗೆ ಅನುಕೂಲ ಆಗಲಿ, ನಮ್ಮ ಊರಿನ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಆರೋಗ್ಯವಂತರಾಗಿರ್ಬೇಕು ನಮ್ಮ ಗ್ರಾಮದ ಜನರು ಅಂತ ಹೇಳಿ ಪಾಪ ದಿವಂಗತ ಯಲ್ಲಪ್ಪ ಹಂಚಿನಾಳ ಸ್ಮರಣಾರ್ಥ ಅವರು ಮಗ ಭೂದಾನ ಮಾಡಿದ್ದಾರೆ. ಮೂರು ಎಕರೆ ಇಪ್ಪತ್ತು ಗುಂಟೆ, ಹೆಚ್ಚು ಕಡೆ ಮೂರು ಎಕರೆ ಅಥವಾ ಮೂರುವರೆ ಎಕರೆ. ಮುದುಕಪ್ಪ ಹಂಚನಾಳ್, ಲಕ್ಷ್ಮವ್ವ ಹಂಚನಾಳ್ ಇವರು ಮೂರುವರೆ ಎಕರೆ ಜಮೀನು ಕೊಟ್ಟಿದ್ದಾರೆ ಅಲ್ಲಿ. ಎದಕ್ಕಿದು? ದಾನವಾಗಿ. ಯಾಕೆ? ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಕೇಂದ್ರವನ್ನು ನಿರ್ಮಾಣ ಮಾಡಲಿಕ್ಕೆ. ಆ ರೀತಿ ಆರೋಗ್ಯ ಕೇಂದ್ರ ನಿರ್ಮಾಣ ಆಗಿದೆ, ಸುಸಜ್ಜಿತವಾಗಿದೆ. ಆರು ಬೆಡ್ಡಿನ ಆ, ಆರೋಗ್ಯ ಕೇಂದ್ರ ಅದು. ಒಳ್ಳೆ ಸ್ಟಾಫ್ ಇದೆ, ಡಾಕ್ಟರ್ಸ್ ಇದ್ದಾರೆ. ಆಮೇಲೆ ಅದಕ್ಕೆ ಏನು ಬೇಕು ಚಿಕಿತ್ಸೆಗೆ ಜನರಿಗೆ ಅದೆಲ್ಲ ಇದೆ ಅಲ್ಲಿ. ಮೆಡಿಸಿನ್ ಇದೆ, ಆ ತಪಾಸಣಾ ಬೇಕಾಗ್ತಕ್ಕಂಥ ಸಾಮಗ್ರಿಗಳಿದಾವೆ, ಎಲ್ಲ ಇದೆ. ಆದರೆ ವಿಪರ್ಯಾಸ ಅಂದ್ರೆ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗ್ಲಿಕ್ಕೆ ರಸ್ತೆನೇ ಇಲ್ಲ. ಅಲ್ಲಿ ಹೋಗ್ಬೇಕಂದ್ರೆ ಮುಕ್ಕ ಅರ್ಧ ಕಿಲೋಮೀಟರ್ ಮುಕ್ಕಾಲು ಕಿಲೋಮೀಟರ್ ಹೋಗ್ಬೇಕು. ಆ ಹುಯಿಲ್ಗೋಳ ಗ್ರಾಮದಿಂದ ಒಳಗಡೆ ಇದೆ ಅದು. ಹಳ್ಳದ ರಸ್ತೆ ಅದು. ಹಳ್ಳ, ಅಲ್ಲಿ ನೀರು ಹರಿತಾನೆ ಇರುತ್ತೆ. ಆ ನೀರಿನೊಳಗೆ ಜನ ಚಪ್ಪಲಿ ಬೂಟು ಕೈ ಹಿಡ್ಕೊಂಡು ಹೋಗ್ಬೇಕು ಆಸ್ಪತ್ರೆಗೆ. ಇದನ್ನ ನೋಡಿಲ್ಲ ಮೋ- ಬಹುತೇಕ ನಮ್ಮ ಗದಗ ಜಿಲ್ಲಾ ಡಿ ಎಚ್ ಒ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖಾ ಅಧಿಕಾರಿ, D H O, district health officer mister Shivaprakash, ಇವರು ಬಹುತೇಕ ನೋಡಿರ್ಕಿಲ್ಲ ಶಿವಪ್ರಕಾಶ್ ನೀಲ್ಗುಂದ್. ಯಾಕಂದ್ರೆ ನನ್ ತಿಳಿದ ಮಟ್ಟಿಗೆ ಅಂದ್ರೆ ಆ ಜಿಲ್ಲಾ ಏನು ಆಫೀಸಿಂದ ಕಚೇರಿಗೆ ಆ ಸೀಟ್ಗೆ ಅಂಟ್ಕೊಂಡು ಕುಂತ್ಬಿಟ್ಟಿರ್ತಾರೆ. ಮತ್ತೆ ಕೊಬ್ಬರಿ ಎಣ್ಣೆ ಹಚ್ಕೊಂಡ ಕುಂತಿರ್ತಾರೆ. ನೀವು ಏನಾರ ಕೇಳ್ರಿ ಜಾರ್ಕೊಂಡ್ಬಿಡೋದು, ಏನಾರ ಹೇಳ್ರಿ ಜಾರ್ಕೊಳ್ಳೋದು, ಏನಾರ ಪ್ರಶ್ನೆ ಮಾಡ್ರಿ ಜಾರ್ಕೊಳ್ಳೋದು. ಇಲ್ಲೇ ಟಿ ಎಚ್ ಒ, ಇಲ್ಲೇ ಬೇರೆ ಬೇರೆ ಇಲಾಖೆ, ಅಲ್ಲೇ ಆರೋಗ್ಯ ಕೇಂದ್ರದೊಳಗೆ ಆರೋಗ್ಯ ಇಲಾಖೆ ಒಳಗನೆ ಬೇರೆ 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 ಇವು ಇದಾವೆ ಘಟಕಗಳು, ಅಲ್ಲಿ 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 ಅಲ್ಲೇ ಟ್ರಾನ್ಸ್ಫರ್ ಆಗೋದು ಇಲ್ಲಿ. ಈಗ ಡಿ ಎಚ್ ಒ ಗದಗಿಂದು, ಇದು ನಮ್ಮ ಗದಗ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆಗೆ ದೊಡ್ಡ ಶಾಪ. ಯಾಕಂದ್ರೆ ಯಾವ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿಯಾಗಿದ್ದು ನೋಡೇ ಇಲ್ಲ ಡಿ ಎಚ್ ಒ ಶಿವಪ್ರಕಾಶ್ ನೀಲ್ಗುಂದ್ ಆಡಳಿತದಿಂದಾಗಿ ಇವತ್ತು ಗದಗ ಜಿಲ್ಲಾ ಆರೋಗ್ಯ ಇಲಾಖೆ, ಕುಟುಂಬ ಮತ್ತು ಕಲ್ಯಾಣ ಇಲಾಖೆ ದುರಾಡಳಿತಕ್ಕೆ ಹೋಗ್ತಾ ಇದೆ. ಆರೋಗ್ಯ ಕೇಂದ್ರಗಳು ಕತ್ಲಲ್ಲಿವೆ, ಅಲ್ಲಿ ಪ್ರಕಾಶನೇ ಇಲ್ಲ. ಯಾಕಂತ ಕೇಳಿದ್ರೆ ಇಂಥ ಪ್ರಕಾಶ ಇದ್ದಾರೆ ಡಿ ಎಚ್ ಒ. ಇಲ್ಲಿ ನೋಡ್ರಿ, ಪಾಪ ಅವರು ಭೂದಾನ ಮಾಡ್ಯಾದ್ರ, ಅಲ್ಲಿ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಮಾಡಿದ್ದಾರೆ. ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳಿದಾವೆ. ಆರು ಬೆಡ್ಡಿನ ಆಸ್ಪತ್ರೆ ಇದು, ರಸ್ತೆ ಇಲ್ಲ. ಮಳೆಗಾಲ ಬಂದ್ರೆ ಮುಗ್ದ ಹೋತು, ಅರ್ಧ ಮಟ್ಟಕ್ಕೆ ಹೋಗ್ಬೇಕು ಅವರು. ಆ ಆಸ್ಪತ್ರೆಗೆ ಹೋದ್ರು ಅಂತ ತಿಳ್ಕೊರಿ, ಇವ್ರಿಗೆ ರೋಗ ಹೆಚ್ಚಿಗೆ ಆಗತ್ತೆ ವಿನ ಕಡಿಮೆ ಆಗೋದಿಲ್ಲ. ಈಗ ಗಾಯ ಆತು, ಗಾಯ ಆದ್ರೆ ಆ ಗಾಯ ನೀರ್ ಹಾಕಿ ನೀರ್ ತಾಗಬಾರ್ದು, ಇದಕ್ಕೆ ನೀರು ಬಡಿಲಾರ್ದಂಗ್ ನೋಡ್ಕೋ ಅಂತಾರೆ. ವಾಪಸ್ ಬ್ಯಾಂಡೇಜ್ ಮಾಡ್ಕೊಂಡು ಬರುವಾಗ ಎಲ್ಲಿಂದ ಬರ್ಬೇಕು ಅವರು? ಅದೇ ಹಳ್ಳದ ನೀರಿನ ಸರವಿನಲ್ಲಿ ಬರ್ಬೇಕು, ರಸ್ತೆ ಇಲ್ಲ ಬೇರೆ. ಅವ ಬ್ಯಾಂಡೇಜ್ ಮಾಡಿ ಕಳಿಸ್ತಾನ, ಅದು ನೀರಾಗ ಮುಳುಗುತ್ತೆ ಕಾಲು. ಏನ್ ಮಾಡೋದು? ತಲೆ ಹೊಡ್ಕೊಂಡು ಬಂದ ಬ್ಯಾಂಡೇಜ್ ಮಾಡಿದ ಅಷ್ಟೇ ಉಳಿಬೋದು. ಅದು ಎಲ್ಲಾರು ಜಾರಿ ಅಪ್ಪಿತಪ್ಪಿ ನೀರಾಗ ಆ ಸೆಳವಿನಲ್ಲಿ ಆ ಎದುರಲ್ಲಿ ಆ ಹುದಲು, ಅಯ್ಯಪ್ಪ ಅನಾಹುತ. ನಾನು ಇವತ್ತು ಹೋದೆ ಅಲ್ಲಿ, ನನಗೆ ಹೇಳಿದ್ರು ಹೋದ್ರ ನನಗೆ ಸಾಕು ಸಾಕಾತು. ನನ್ನ ಮೂವತ್ತು ವರ್ಷದ ಈ ಪತ್ರಿಕೋದ್ಯಮ ಜೀವನದೊಳಗೆ ಅದೊಂದು ಅದ್ಭುತ ಎಕ್ಸ್ಪೀರಿಯನ್ಸ್. ಅಲ್ಲಿ ಹೋಗಿ ನೋಡ್ತೀವಿ, ಆಸ್ಪತ್ರೆ ಬೆಸ್ಟ್ ಇದೆ ರೀ, ಸುಸಜ್ಜಿತವಾದಂಥ ಆಸ್ಪತ್ರೆ ಇದೆ. ಆ ಕ್ಷೇತ್ರಕ್ಕೆ ಶಾಸಕರು, ನಮ್ಮ ಮಾಜಿ ಸಚಿವರು, P W D minister C C Patil ಸಾಹೇಬರು, ಎಚ್ ಕೆ ಪಾಟೀಲ್ ಸಾಹೇಬ್ರು ಹೇಳ್ತಾರೆ, ಆರೋಗ್ಯದ ಸ್ಥಿತಿ ಕರೆಕ್ಟ್ ಆಗಿರ್ಲಿ. ಎಷ್ಟು ಎಚ್ಚರಿಕೆ ಕೊಡ್ತಾರೆ ಇದ್ರೊಳಗೆ ಸಭೆಯೊಳಗೆ. ಬೇಕಲ್ಲ ರೀ, ಅದಕ್ಕೆ ಹಚ್ಕೋಬೇಕಲ್ಲ. ಯಾಕಂದ್ರೆ ತಿಂಗಳ ಪಗಾರ ಬರುತ್ತೆ, ಸಿಗಬೇಕಾಗಿದ್ದೆಲ್ಲ ಸಿಗತ್ತೆ, ಹೊಡಿಬೇಕಾಗಿದ್ದೆಲ್ಲ ಹೊಡಿತಾರ, ತಗೋಬೇಕಾಗಿದ್ದೆಲ್ಲ ತಗೋತಾರ. ಏನೇನ್ ಬೇಕು ವ್ಯವಸ್ಥೆ, ಇಲ್ಲೇ ಮನಿ, ಇದೇ ಊರು, ಇಲ್ಲೇ ಆಡಳಿತ, ಇಲ್ಲೇ ಅಧಿಕಾರ. ಇವ್ರದ್ದು ಸರ್ಕಾರದ ಕಾರು, ಕರ್ಕ ಸರ್ಕಾರದ jeep, A C, fan, phone, ಇನ್ನೇನ್ ಬೇಕು? ಏನ್ ಬೇಕು ಹೇಳ್ರಿ ಸುಖಕ್ಕೆ ಜೀವನ. ಮತ್ತ ಅಂತ ವ್ಯವಸ್ಥೆ ಅಂತ ಇದು ಇದ್ದಾಗ ಕುರ್ಚಿ ಮ್ಯಾಗ ಕೂತ್ಕೊಂಡು ನಿದ್ದೆ ಮಾಡಕ್ ಮಾಡದೇ ಇರೋಕ್ಕಾಗತ್ತ? ಕಣ್ಣು ಮುಚ್ಕೊಂಡು ಕುಳಿತೇ ಇರಕ್ಕಾಗತ್ತ?
ಡಿ ಎಚ್ ಒ ಕಣ್ಣು ಮುಚ್ಚಿ ಕುಳಿತುಕೊಂಡರ. ಸೊ ಹಂಗಾಗಿ ಇವತ್ತು ಏನಾಗಿದೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸಮರ್ಪಕವಾಗಿ ರೋಗಿಗಳಿಗೆ ತಲುಪ್ತಾ ಇಲ್ಲ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಅಲ್ಲಿ ಜನರು, ಅಲ್ಲಿ ವ್ಯವಸ್ಥೆ, ಅಲ್ಲಿ ಏನು ಮಾತಾಡಿದ್ರು, ನಾನು ಹಾಸ್ಪಿಟ್ಲ್ ಹೋದೆ, ಅಲ್ಲಿ ಮೇಡಮ್ ಯಾರೋ ಡಾಕ್ಟರ್ ಸುಜಾತ್ ಅವ್ರು ಇರ್ಲಿಲ್ಲ, ಮತ್ತ ಮಹೇಶ್ ಅಂತ ಯಾರೋ ಮಾತಾಡಿದ್ರು ಇದ್ರು, ಅವ್ರು ಮಾತಾಡಿದ್ರು. ಈ ಪಾಪ ಅವ್ರು ಎಂಟು ದಿನ ಆಯ್ತಂತ ಬಂದು, ಇನ್ನೊಬ್ರು ಯಾರೋ ಪ್ಯೂನ್ ಐದ್ ದಿನ ಆಯ್ತಂತ ಬಂದು, ಅಟೆಂಡರ್ ಐದ್ ದಿನ ಆಯ್ತು. ನೀವು ಆ ಕಟ್ಟಡ ನೋಡ್ರಿ, ಎಂತ ಒಳ್ಳೆ ಕಟ್ಟಡ, ವ್ಯವಸ್ಥೆ ಎಲ್ಲ ಇದೆ, ಆದ್ರೆ ಎಲ್ ಏನೂ ಸಿಗ್ತಾ ಇಲ್ಲ. ಎಲ್ಲ ಇದೆ ಅಲ್ಲಿ. ಮೂರುವರೆ ಎಕರೆ ದಾನ ಕೊಟ್ಟಿದ್ದಾರೆ ನಮ್ಮ ಊರಿನ ಜನರ ಆರೋಗ್ಯ ಸರಿಯಾಗಿರ್ಲಿ ಅಂತ ದಾನ ಪಡೆದುಕೊಂಡು ಆ ದಾನ ಜಾಗದಲ್ಲಿ ಸರ್ಕಾರಿ ಆರೋಗ್ಯ ಕೇಂದ್ರ ಕಟ್ಟಿ ವ್ಯವಸ್ಥೆ ಎಲ್ಲ ಕೊಟ್ರೆ ಸಿಬ್ಬಂದಿಗಳ ಇದ್ರೂ ಕೂಡ ಜನರಿಗೆ ತಲುಪ್ತಾ ಇಲ್ಲ. ಕಾರಣ ರಸ್ತೆ ಇಲ್ಲ. ಇನ್ನು ಆ ಸೆಳವಿನಲ್ಲಿ ಹೋಗ್ಬೇಕು ಅವರು, ಆ ಇದು ಹಳ್ಳದ ದಾರಿಯಲ್ಲಿ ಹೋಗ್ಬೇಕು. ಯಪ್ಪ, ಇಂಥ ಗಲೀಜು ಅಂದ್ರೆ ಇಂಥ ಹುದಲು, ಅಯ್ಯೋ ರಗಡ ಬಿಡ್ತದ. ಜನ ಏನ್ ಅನಾರೋಗ್ಯದಿಂದ ಬಳಲೋರು ಹೋಗ್ತಾರ, ಜ್ವರ, ಕೆಮ್ಮು, ನೆಗಡಿ, ಅಲ್ಲಿಂದ ಹೋಗ್ಬೇಕಾದ್ರೆ ರೋಗ ತಗೊಂಡ ಹೋಗೋದು. ಇವ್ರು ಡಾಕ್ಟರ್ಸ್ ಕೂಡ ಸೋಂಕು ತಗೊಂಡೆ ಹೋಗ್ತಾರೆ ಅಲ್ಲಿ. ಅಲ್ಲೇನು ಇನ್ಫೆಕ್ಷನ್ ಆಗಬಾರ್ದು ಅಂತಾರಲ್ಲ, ಇನ್ಫೆಕ್ಷನ್ ಆಗತ್ತೆ. ಕಾರಣ ಇಲ್ಲಿಂದ ರೋಗ ತಗೊಂಡು ಹೋಗೋದು. ಗೇಟಿಂದ ಅಲ್ಲೇನೋ ರಸ್ತೆಯಿಂದ ಆರೋಗ್ಯ ಕೇಂದ್ರಕ್ಕೆ ಹೋಗೋ ಮುಕ್ಕಾಲು ಆ ಕಿಲೋಮೀಟರ್ ಇದೆ ಅಲ್ಲ, ಅವ್ರು ಅದೇ ರೋಗದಲ್ಲಿ ಹೋಗ್ಬೇಕು. ಮಳಿ ಬಂದ್ರು ಒಂದ್ ಅವತಾರ, ಮಳಿ ಬರದೇ ಇದ್ರ ಅದು ಬಯಲು ಶೌಚಾಲಯ. ಯಪ್ಪ ಗಬ್ಬು, ಯೋ ಗಲೀಜ್. ಆರೋಗ್ಯ ಕೇಂದ್ರದ ಗೇಟ್ ಎಲ್ಲ ಬಿದ್ದೈತಿ, ಒಡೆದೈತಿ, ಅವೆಲ್ಲ ಯಾರು ನೋಡಿಲ್ಲ. ಆಮೇಲೆ ಅಲ್ಲಿ ಬೋರ್ ಇದೆ, ಅದು ಸೋರ್ತಾ ಇದೆ. ಮೇ ಏನು ಆರೋಗ್ಯ ಕೇಂದ್ರದ ಮೇಲೆ ಇದು ಇಟ್ಕೊಂಡ್ರ ಸಿಂಟೆಕ್ಸ್, ಅದಕ್ಕೆ ನಳ ಕೊಟ್ರ, ಆ ನಳ ಅಲ್ಲಿ ನೀರು ಹೋಗ್ತಾನೆ ಇರುತ್ತೆ, ಇಲ್ಲಿ ನೀರು ಹೋಗ್ತಾನೆ ಇರುತ್ತೆ, ಬಂದ್ ಮಾಡೋರಿಲ್ಲ, ಕೇಳೋರಿಲ್ಲ, ನೋಡೋರಿಲ್ಲ. ಇಂಥದ್ರಲ್ಲಿ ದಿನಕ್ಕೆ ಇಪ್ಪತ್ತು ಜನ ಬರ್ತಾರೆ. ಕಾರಣ ಬಡತನ ತೋರಿಸ್ಬೇಕು, ಜ್ವರ, ಕೆಮ್ಮು, ನೆಗಡಿ ಇವ್ರು ಬರ್ದಾರ ಅದ್ರ ಅಲ್ಲೆಲ್ಲ ಹಂಗೆ ಇರ್ಬೇಕು, ಸ್ವಚ್ಛತೆ ಇರಬೇಕು, ಹಿಂಗಿರ್ಬೇಕು, ಆ ಸೋಂಕು ತಗಲ್ತದೆ, ಇದು ಬರುತ್ತೆ, ಅದು ಆಗತ್ತೆ. ಈ ರಸ್ತೆದಾಗ ಹೋದ್ರೆ ಏನಿಲ್ಲ, ಏನಿಲ್ಲ ಅಂದ್ರೂ ಎಲ್ಲ ರೋಗಗಳು ಬರ್ತಾವ. ಅನಾಹುತ, ಮೂಗು ಮುಚ್ಕೊಂಡು ಹೋಗ್ಬೇಕು, ಬಾಯಿ ಮುಚ್ಕೊಂಡು ಹೋಗ್ಬೇಕು, ಮಾತಾಡಂಗಿಲ್ಲ, ಎಚ್ಚರವಾಗಿರ್ಬೇಕು. ಎಲ್ಲರೂ ಜೋಲ್ ತಪ್ಪಿದ್ರು ಬಿತ್ತು, ಹುದಲ ಕಾಲ್ ಸಿಕ್ತು, ಮುಗೀತ್. ಡಿ ಎಚ್ ಒನ್ ಅಡ್ಡಾಡಿಸ್ಬೇಕು. ಶಿವಪ್ರಕಾಶ್ ನೀಲ್ಗೊಂದ್, ಏನು ಗಂಟು ಬಿದ್ರಿಪ್ಪ ಮರಯ. ಕೆಲವರು ಅಧಿಕಾರಿಗಳು ಗದಿಗ್ಗೆ, ಇಂಥ ಸೊಂಕು ನೀವು, ಸೊಂಕು ನೀವು ಜನರ ಪಾಲಿಗೆ ನೀವೇ ದೊಡ್ಡ ಸೊಂಕು, ಇನ್ನೇನು ಜನರ ಸೊಂಕನ್ನ ಆ, ನಿವಾರಣೆ ಮಾಡ್ತೀರಿ? ಮಿನಿಸ್ಟರ್ ಬಂದಾಗ ಹಿಂದೆ ಮುಂದೆ ಅಡ್ಡಾಡೋದು, ಶಾಸಕರು ಬಂದಾಗ ಹಿಂದೆ ಮುಂದೆ ಅಡ್ಡಾಡೋದು, ಸಿ ಒ ಎಲ್ಲಾರ ಭೇಟಿ ಕೊಟ್ಟಾಗ ಅಲ್ಲಿ ಹೋಗೋದು, ಕತಿ ಹೇಳೋದು, ಸ್ಟೋರಿ ಟೆಲ್ಲರ್. ಪಗಾರ ತಗೊಂತಿರಲ್ಲ, ಬಡವರು ಟ್ಯಾಕ್ಸ್ ತುಂಬಿದ್ದು. ಇದು ಬೇಕಾ? ಸ್ವಲ್ಪರ ಮೂರು ಮೂರು ಇರ್ಬೇಕಾ?
ಆ, ಯಪ್ಪ, ಅಲ್ಲಿ ಹೋಗಿ ನೋಡಿದ್ರೆ ಎಂತ ಇಷ್ಟು ರೀ, ಆ ಜನರು ಸುಮ್ಮನೆ ಅದಾರಲ್ರಿ, ಮುಗ್ಧ ಜನ ಪಾಪ. ಏನು ಯಾರು ಹೇಳೋರು ಕೇಳೋರು ಯಾರದಾರ? ಯಾರು ಅಲ್ಲಿ ಗ್ರಾಮ ಪಂಚಾಯತ್ ಇದೆ, ಅವರು ಹೋಗುದಿಲ್ಲ. ಮ್, ಅಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಧ್ವನಿ ಎತ್ತೋರಿಲ್ಲ. ಅಂತ ಗಲೀಜು ಅಂದ್ರೆ ಅಂತ ಗಲೀಜು. ಆಮೇಲೆ ಕೈಯಾಗ ಚಪ್ಪಲಿ ಹಿಡ್ಕೋಬೇಕು, ಬೋಟ್ ಹಿಡ್ಕೊಂಡು ಹೋಗ್ಬೇಕು ಆಸ್ಪತ್ರೆಗೆ. ಅಲ್ಲಿ ಹೋಗಿ ಏನಾದ್ರು ಚಿಕಿತ್ಸೆ ಪಡೆದ್ರೆ ಮನಿ ಮುಟ್ಟೋದ್ರಾಗ ಅದೆಲ್ಲ ಹೋತು. ಅಲ್ಲಿ ಯಾರ್ಯಾರು ಏನೇನ್ ಮಾತಾಡಿದ್ರೆ ಆ ಸ- ಆಸ್ಪತ್ರೆ ಹೆಂಗಿದೆ ಅಲ್ಲೆಲ್ಲ ತೋರಿಸ್ತೇನೆ ನೋಡಿ. ಈಗ ನೀವು ನೋಡ್ರಿ, ಗೊತ್ತಾಗತ್ತೆ.
ಆದ್ರೆ ಹಿಂಗೆ ಇರ್ಬೇಕಂತ ನೋಡ್ರಿ, ಹೆಂಗೈತಿ ಪಂಟಿ ಪಂಟಿ. ಈ ದಾರಿ ಚಲೋ ಇರ್ಬೇಕು ಸರ್ ಬಂದ್ರೆ ಮಕ್ಕಳ ಮರಿ ಗಂಡ್ಮಕ್ಳು ನಡೀತೈತ್ರಿ, ಹೆಣ್ಮಕ್ಳು ಮಕ್ಕಳು
ಮತ್ತೆ ಎಮರ್ಜೆನ್ಸಿ ಬರ್ಬೇಕಂದ್ರೆ ಭಾರಿ ಕಷ್ಟ ಆಗುತ್ತೆ.
ಅದಕ್ಕೆ ಸಂಬಂಧ ರೀ.
ನಮಸ್ಕಾರ.
ಅಲ್ವಾ, ಇನ್ನೂ ಹೋಗಿಲ್ಲ ಕಾಕ, ಇಲ್ಲ ದವಾಖಾನೆಗೆ.
ಫಾರ್ಮಸಿಸ್ಟ್.
ಇಲ್ಲ ಇಲ್ಲ ಹೋಗುವ.
ಯಾರು ಎಷ್ಟು ಹೇಳಿದ್ರು ಅವು ದಾರಿ ಸಂಬಂಧ ನಾವು ಏನು ಮಾಡ್ತೀವಿ?
ಪಾಪ ನಾವು ತೋರಿಸಿದ್ರೆ ನಾವು ಅನ್ಕೊಂಡಿದ್ದೀರ.
ಒಟ್ಟು ದಾರಿದು ಮಾತಾಡ್ರಿ ಸರ್ ನೀವು. ದಾರಿ ಏನು, ಹೆಂಗೆ ಬರ್ಬೇಕು, ಹೆಂಗೆ ಹೋಗ್ಬೇಕು, ಅಡ್ಡಾಡಕ್ ಬಿದ್ದುಕೊಂತ ಈಗ ಹೆಂಗೆ ಬಂದ್ರೆ ಹಂಗೆ ಬಂದ್ರಿ ನೋಡ್ರಿ.
ರಿಜಿಸ್ಟರ್ ರಿಜಿಸ್ಟರ್
ಸರ್, ನಾವು ಈಗ
ರಿಜಿಸ್ಟರ್ ಅಂದ್ರೆ ಪೇಷಂಟ್ ರಿಜಿಸ್ಟರ್.
ಪೇಷಂಟ್ ರೀ.
ದಾರಿಗೆ ಒಟ್ಟು ದವಾಖಾನಿಗೆ ಎಲ್ಲ ಇದು ಮಾಡುವಂಗೆ ಒಟ್ಟು ಹೇಳ್ರಿ, ಕೈ ಮುಗಿತೀವಿ ಅಪ್ಪ. ಒಟ್ಟು ಚಲೋ ಚಲೋ ಡಾಕ್ಟ್ರನ್ನ ಹಾಕ್ರಿ. ದಾ ದಾರಿ ಬರೋದಕ್ಕೆ ಎಲ್ಲರೂ ಆಡ್ತಾರೆ ಆಗ್ಬಿಟ್ಟಾವ ನೋಡ್ರಿ.
ಎಷ್ಟು ದೂರ ಆಗುತ್ತೆ ಇದು ಹುಯಿಲ್ಗಳಿಂದ?
ಬರ್ರಿ.
ಹುಯಿಲ್ಗಳಿಂದ ಎಷ್ಟು ದೂರ?
ದೂರ ಅರ್ಧ ಕಿಲೋಮೀಟ್ರ್ ಆಗತ್ತೆ ರೀ ಅದು.
ಅರ್ಧ ಕಿಲೋ ಅರ್ಧ
ಹ್ಞೂ, ದಾರಿನೇ ಇಲ್ಲ, ಬರಂಗಿಲ್ಲ.
ದಾರಿ ಇಲ್ರಿ. ಈಗ ನೋಡಿದ್ರಿ ಇಲ್ಲಿ ಹೆಂಗೆ ಹೆಂಗೆ ಐತಿ, ಹುದ್ರಾಗ ಹೆಂಗೆ ಹೋಗ್ಬೇಕು, ಹಂಗ ದಾರೇ ಇಲ್ಲ, ದಾರಿ ಇಲ್ಲ ಇಲ್ರಿ ಅದು.
ಇದು ಇದ್ದು ಉಪಯೋಗ ಇಲ್ದಂಗೆ ಆಗೈತೆ ಆಸ್ಪತ್ರೆ ಅಲ್ಲ?
ನೋಡ್ರಿ.
ಇದು ಹಾಸ್ಪಿಟ್ಲ್ ಇದ್ದು ಇಲ್ದಂಗ.
ಇದ್ದ ಇಲ್ದಂಗೆ ಆಗೈತ್ರಿ. ಮತ್ತೆ ನೀವು ಅಂತೀರಿ ಅಂದ್ರೆ ಅಲ್ಲಿ ಇದ್ದು ಉಪಯೋಗ ಆಗೈತ್ರಿ, ದಾರಿ ಸಂಬಂಧ ಉಪಯೋಗ ಆಗಿಲ್ಲ. ಇದ್ದು ಇಲ್ದಂಗೆ ಆಗಿಲ್ಲ ಅನ್ನಕ್ಕಿಲ್ರಿ, ಉಪಯೋಗ ಆಗೈತ್ರಿ ಊರಿಗೆ.
ಹ್ಮ್ ಹ್ಮ್
ದಾರಿ ಒಂದು ನೀವು ಅನುವು ಮಾಡಿಕೊಟ್ರೆ ಎಲ್ಲ ಉಪಯೋಗ ಆಗತ್ತೆ ನೋಡ್ರಿ. ಈಗ ಇದ್ದಂಗೆ ದವಾಖಾನೆ ಇದ್ದುದು ಚಲೋ ರೀ, ಚಲೋ ಅಲ್ಲ ಅನ್ನೋಂಗಿಲ್ಲ ನಾವು. ಇದ್ದು ಇಲ್ದಂಗೆ ಆಗೈತೆ ಅನ್ನೋದು ಈ ದಾರಿ ಸಂಬಂಧ ರೀ.
ಓಕೆ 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 ನಿಮ್ಮ ಹೆಸರೇನು?
ಹ್ಞೂ.
ಮಹೇಶ್ ಅಂತ.
ಮಹೇಶ್, ಏನು ಮಾಡ್ತೀರಿಲ್ಲ?
Pharmacy officer.
ಎಷ್ಟು ಬರ್ತಾರೆ ಪೇಷಂಟ್?
ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಜನ ಬರ್ತಾರೆ ಸರ್.
ಈಗ ರಸ್ತೆ ಕೆಟ್ಟೈತಲ್ಲ, ಏನು ಈಗ ಹೆಂಗೆ ಅನಿಸ್ತದೆ?
ಇಲ್ಲ ಬಿಡಿ.
ಸರ್, ನಾನು ಹೊಸದಾಗಿ ಬಂದಿದ್ದೀನಿ, ಟ್ರಾನ್ಸ್ಫರ್ ಆಗಿ ಬಂದು ನಾನು ಒಂದು ಹತ್ತು ದಿನ ಆಯ್ತು. ನನಗೂ ಇಲ್ಲಿ ಊರ ಬಗ್ಗೆ ಐಡಿಯಾ ಇಲ್ಲ ರೀ.
ಓಕೆ ಓಕೆ
ಸರ್, ಅದ್ರ ಬಗ್ಗೆ.
ಅಲ್ಲ, ಡಾಕ್ಟ್ರ್ ಯಾರು ಇದ್ದಾರೆ?
ಡಾಕ್ಟರ್ ಕದಡಿ ಮೇಡಮ್, ಕದಡಿ ಮೇಡಮ್.
ಅವ್ರು ಬಂದಿಲ್ಲ? ಎಷ್ಟು ಸ್ಟಾಫ್ ಎಷ್ಟಿದೆ?
ಸರ್, ಇನ್ಚಾರ್ಜ್ ಅದಾರ.
ಹೌದಾ? ಅಲ್ಲ, ಸ್ಟಾಫ್ ಎಷ್ಟಿದಾವೆ?
ಸ್ಟಾಫ್ ಒಬ್ಬರು ಫಾರ್ಮಸಿಸ್ಟ್, ಒಬ್ರು ಲ್ಯಾಬ್ ಟೆಕ್ನಿಷಿಯನ್, ಆಮೇಲೆ ಒಬ್ಬರು ಗ್ರೂಪ್ ಡಿ ರೀ, ಮತ್ತು ನರ್ಸಿಂಗ್ ಸ್ಟಾಫ್ ಇಲ್ರಿ.
ಹಾಂ ಹಾಂ ಓಕೆ ಓಕೆ ಬೆಡ್ ಎಷ್ಟಿದಾವೆ?
ಸಿಕ್ಸ್ ಬೆಡ್.
ಎಲ್ಲ ವ್ಯವಸ್ಥೆ, ಎಲ್ಲ ಮೆಡಿಸಿನ್ ಎಲ್ಲ ಕರೆಕ್ಟ್ ಇದೆ?
ಆಯ್ತು. ಅದಾರ.
Okay okay.
ಈಗ
ರಸ್ತೆ ಆದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ರಸ್ತೆ ಆದ್ರೆ
ಹ್ಞೂ ಸರ್, ಅದಕ್ಕೆ ಸರ್ ಆಕೈತೆ ಸರ್.
ಈಗ ನೀವು ಇಬ್ಬರನ ಈಗ?
ಹಾಂ.
ಅಟೆಂಡ್ ಸರ್, ಈಗ ಒಂದು ನಾಲ್ಕು ದಿನ ಸರ್, ನಾಲ್ಕೈದು ದಿನ, ಒಂದನೇ ತಾರೀಕಿಂದ ಗೊತ್ತಾಗತ್ತೆ ಸರ್.
ಹಾಂ, ಇಲ್ಲಿ ದವಾಖಾನೆ ಉಪಯೋಗ ಆಗ್ತಾ ಇದೆ ಜನರಿಗೆ?
ಸರ್, ನಮಗೂ ಏನೋ ಗೊತ್ತಿಲ್ಲ ಸರ್, ಈಗ ಬಂದೇವು ಸರ್, ಈಗ ಐದು ದಿನ ಸರ್ ಬಂದು.
ಹಾಂ
ಅಂದ್ರೆ ಹೊಳ್ಳಿ ಬರಂಗಿಲ್ಲ ರೀ ಅವ್ರು.
ಅಲ್ರಿ, ಹೆಂಗ್ ಬರ್ತಾರೆ ಸರ್ ಈಗ? ನಾವು ಇದಾಗಲ್ಲ ಅವ್ರಿಗೆ, ನಾವು ಎಂತ ನಡಿತೀವ್ರಿ.
ಹ್ಞೂ
ಈ ಪಾಪ ಬೂಟ್ ತೋರ್ಸ್ಕೊಂಡು ಚಪ್ಪಲ್ ತೋರ್ಸ್ಕೊಂಡು ಹಂಗೆ ರೋಜ್ ರೆಡಿ ಹೆಂಗ್ ಮಾಡ್ಬೇಕು? ಹಂಗಾಗಿ ಅವರು ಈ ಪಾಪ ಅವ್ರ ಪುಣ್ಯಕ್ಕೆ ಬಂದಿದ್ದ ಈಗ ಅದು.
ಇದು ಇನ್ನೂ ಕಡಿಮೆ ರೀ ಇದು.
ಹ್ಞೂ
ಅಯ್ಯೋ,
ಮಳೆ ಗಿಳಿ ಆತಂದ್ರೆ ಇಲ್ಲಿ ಮಟ ನೀರು ಬರ್ತದೆ ದಾರ್ಯಾಗ.
ಯಾಕರಿ ಹಂಗಾಗಿ ನೀರು ಕಮ್ಮಿ ಐತೆ ಸರ್.
ಈಗ ನೀರು ರಾತ್ರಿ ಅಷ್ಟ ಇತ್ತು ಅದು ನೀರು.
ಹಗಲಿಗೆ ಇಲ್ಲಿ ಬಿಡಿತೆ ಅಂದ್ರೆ ರೀ
ಈಗ ಹೋಗೈತದ ನೀರು.
ಬ್ಯಾತ ಹೋಗೈತ್ರಿ ನೀರು. ಒಂದು ಇಪ್ಪತ್ತು ಇಪ್ಪತ್ತೈದು ಕುರಿ ಎಲ್ಲ ನೀರು ಬರ್ತಾರೆ ಅದಕ್ಕೆ.
ಆ ಜಾಸ್ತಿನ ಬರ್ತದ ಇನ್ನು.
ಜಾಸ್ತಿನೇ ಆಗ್ತಾರೆ, ಕಮ್ಮಿ ಕಮ್ಮಿ ಅಂದ್ರೆ ಒಂದು.
ಒಟ್ಟು ಒಂದು ಒಂದು ಕಿಲೋಮೀಟರ್ ಒಂದು ನೀರು ಬರ್ತದ ಇಲ್ಲಿಂದ ಒಂದು ಒಂದು ಕಿಲೋಮೀಟರ್ ನೀರು.
ಮತ್ತು ಆ ಕಡೆ ಈ ಕಡೆ ಹೊಲ್ದ ನೀರು ಅಷ್ಟು ಜಮಾ ಆಗಿ ಬರ್ತಾರೆ. ಜಮಾ ಆಗಿ ಇದೇ ರಾತ್ರಿ ಹೋಗಿ ಒಟ್ಟು ತುಂಬಿ ಊರ ಒಳಗೆ ಹೋಗುತ್ತೆ. ಅದಕ್ಕೆ ಅವ್ರಿಗೆ ತೊಂದರೆ ಬಿಡುತ್ತೆ. ದವಾಖಾನೆ ಅವ್ರ ಪಾಪ ಬಂದ್ಬಿಟ್ರೆ ಬಂದ್ಬಿಟ್ರೆ ಹೆಂಗ ಮತ್ತು ಒಬ್ಬರ.
ನೀವು ಮಳೆ ಅಲ್ಲಿ ಮಳೆ ಹತ್ತಿ ಅಂದ್ರೆ ನೀವು ಹೋಗ್ಬಿಡಕ್ಕೆ ಅಡ್ಡಿ ಇಲ್ರಿ ನೀವು. ಯಾಕಂದ್ರೆ
ದಬಾಸ್ ನೀರು.
ಹಾಂ, ನೀರು ಅದ್ರಾಗ ಹೆಂಗೆ ಹೋಗ್ಬೇಕ್ರಿ? ಬಂದ್ರೆ ನೋಡ್ರಿ ಅಲ್ಲಿ ಪೇಷಂಟ್ ಅವ್ರನ್ನೂ ಸ್ವಲ್ಪ ಕೇಳ್ರಿ, ಅವ್ರಿಗೆ ಇದಾಗಲಿ.
ಈಗ ಡ್ರೆಸ್ಸಿಂಗ್ ಮಾಡಕ್ ಬರಲ್ಲ ಇವ್ರ ಇಬ್ಬರು ಈಗ ಸರ ಆಗಿ ಹೋತ್ರಿ. ಈಗ ಅವ್ರು ಒತ್ತು ನಾಲ್ಕು ಗಂಟೆಗೆ ಹಾಕೊಂಡು ಹೋಗ್ಬಿಡ್ತಾರೆ, ಮೂರು ಗಂಟೆಗೆ.
ಹಾಂ.
ಮತ್ತೆ ಏನೈತ್ರಿ, ಮುಗೀತು. ಈಗ ಹೊಳ್ಳಿ ಬಂದ ಈಗ ಒಂದಿನ ಇಂಜೆಕ್ಷನ್ ಪಂಜೆಕ್ಷನ್ ಬಂದ್ರೆ ಅವ್ರು ಮಾಡಲ್ಲ, ಹೋಗ್ಬಿಡ್ತಾರೆ ಅವ್ರಿಗೆ.
ಹಾಂ.
ಸಂಬಂಧ ಇಲ್ಲ ಇಲ್ಲ.
ಹಾಂ, ಪಾಪ ಈಗ ಮಧ್ಯಾಹ್ನಕ್ಕೆ ಬರ್ತಿರ್ತಾರ ಬಂದ್ರೆ ಅವ್ರು ಏನು ಮಾಡಕ್ರಿ ಬಂದು? ಈಗ ಯಾರೆಲ್ಲ ಸರ್, ಈಗ ಇವ್ರು ಮೇಡಮ್ ಇವ್ರಿಗೆ ಗುಳಿ ಕೊಡ್ತಾರೆ, ಅವ್ರು ಏನೇ ಇಲ್ಲ, ಡಕ್ರ ಬಂದ್ರೆ ಚೆಕ್ ಮಾಡಿದ್ರೆ ಕರೆಕ್ಟಾಗಿ ಗುಳಿ ಕೊಡ್ತಾರೆ. ಅವ್ರು ಬರಕ ಕಾರ್ ತೊಗೊಂಡ್ ಬರೋಕ್ರ ಮೇಡಮ್ ಅವ್ರು ಬರಕಲ್ಲ.
ಅಲ್ಲ, ಅವ್ರ್ ದಾರಿ ಇಲ್ಲ.
ದಾರಿ ಅಲ್ಲ ಮೇನ್, ಹಂಗಾಗಿ ಅದೇ ಬಿಡ್ತಾರ. ಹಂಗಾಗಿ ಅವ್ರಿಗೆ ತೊಂದರೆ ಆಗಿ
ಅವ್ರ ಕಾರ್ ತಗೊಂಡ್ ಬಂದ್ರೆ ಕಾರಿಗೆ ದಾರಿ ಇಲ್ರಿ ಸರ್.
ಹ್ಞೂ ರೀ.
ಇಲ್ಲಿ ನೌಕರಿಗಾದ್ರೂ ಒಲ್ಲೆ ಅಂತಾರೆ ಅವ್ರು. ಮತ್ತೆ ಈ ದಾರಿ ಇಲ್ಲದಕ್ಕೆ ನೋಡ್ರಿ ಮತ್ತೆ
ಈಗ ಹೊಸ್ದಾಗಿ ಬಂದ್ರ ಬಿಟ್ರಿ ಒಂದ್ ಎರಡು ಹಾಂ
ಇದು ಹಾಕ್ಯಾರ ಅವರು.
ಎಷ್ಟು ವರ್ಷ ಐತೆ?
ದವಾಖಾನೆ ಚಲೋ ಐತ್ರಿ, ಒಟ್ಟು ಅವ್ರನ್ನೂ ಒಟ್ಟು ಸರಿಯಾಗಿ ಬರ್ಕೊಂತ ಹೋಗ್ಕೊಂತ ನೀವು ಹಾಗೆ ಹೇಳ್ಬೇಕ್ರಿ. ಮತ್ತೆ ನಾವು ಮಾಡೋದ.
ರಸ್ತೆ ಆಗೋದ್ರಿಂದ ಏನ್ ಬದಲಾವಣೆ ಆಗ್ಬೋದು?
ರಸ್ತೆ ಅಂದ್ರೆ
ಜನರಿಗೆ
ರಸ್ತೆ ಆತಂದ್ರ ಎಲ್ಲ
ಎಲ್ಲರಿಗೂ ಬಡ ಜನರಿಗೆ ಎಲ್ಲರಿಗೂ ಉಪಯೋಗ ಆಗತ್ತೆ.
ಸರಿ ಬರ್ತಾರೆ.
ಹಾಂ.
ಹಾ, ಮತ್ತೆ ಇದ್ದಿದ್ದೇ ಹೇಳ್ತೀನಿ.
ಬರಕ್ ಅವ್ರಿಗೆ ದಾರಿ ಇದ್ರೆ ಬರ್ತಾರ ಅವ್ರು.
ಈಗ ಡಾಕ್ಟರ್ಗೂ ಡಾಕ್ಟರ್ಗೂ ಬರಾಕ ಅನುಕೂಲ.
ಅವ್ರಿಗೂ ಅನುಕೂಲ ಐತ್ರಿ.
ಬರ್ರ ಸರ್ ಅವ್ರಿಗೆ.
ಪಾಪ ಅವ್ರು ಡಾಕ್ಟ್ರಿಗೆ ಅವ್ರು ಇವತ್ತು ಹೆಂಗ್ ಬಂದಾರ ಬಂದಾರ, ನಾ ಬಂದಿಲ್ಲ ಅಂತ ಹಾಗೆ ಹಾಗೆ ಜನ್ಮ ತಳ್ಳಾರ. ಮತ್ತೆ ಕಾಲು ಸೊಡ್ಡು ಹುಡಕತ್ರೆ ಒಟ್ಟು ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ತೋರಿಸ್ಕೊಂಡು ಈಗ ಅವರು ಮೇಡಮ್ ಅವ್ರು ಏನೋ
ಹ್ಞೂ
ಡ್ರೆಸ್ಸಿಂಗ್ ಮಾಡಿಸ್ಕೊಂಡಾರ ಅವ್ರು.
ಹ್ಞೂ
ಮಾಡಿಸ್ ಮತ್ತೆ ನೀರಾಗ ಹೋಗ್ಬೇಕ್ರಿ ಈಗ.
ಈಗ ಹೋಗ್ಬೇಕ್ರಿ.
ಇವ್ರ ಕಾಲ್ ನೋಡ್ರಿ ಇಲ್ಲಿ.
ಹೌದ್ರಿ.
ಹ್ಞೂ.
ಒಟ್ಟ ನೀರಾಗ ಎತ್ತ ಮಾಡೋದ್ರೆ ಇವತ್ತು ನೀರು ಮುಟ್ಟಿಸೈತಿ ನೋಡ್ರಿ. ಮತ್ತೆ ದಾರಿ ಹಂಗಾಗೈತಿ.
ದಾರಿ ಹಂಗೈತಲ್ಲ.
ಎಷ್ಟು ವರ್ಷ ಆಗ್ತಿದೆ ಇದ್ದಿಲ್ಲಿ?
ಒಂದು ಹತ್ತು ವರ್ಷ ಆತಂತ.
ಗ್ರಾಮದಾರಿ ನಾವು.
ಹಾಂ.
ಇಲ್ಲಿಗೆ ಬರಾಕ ನಮ್ಗೆ ಸರ್ಕಾರ ದವಾಖಾನೆ ಬರ್ಬೇಕಂದ್ರ ನೀರಿಂದ ಭಾಳ ತೊಂದ್ರೆ ಐತಿ.
ಹ್ಞೂ.
ಇಲ್ಲಿ ಬರ್ಬೇಕಾದ್ರೆ ಡಾಕ್ಟರ್ ಬರಲಿ ಪೇಷಂಟ್ರ ಬರಲಿ ಭಾಳ ತೊಂದ್ರೆ ಐತ್ರಿ. ಇದ್ರ ನಮ್ಮ ಸ್ವಲ್ಪ ರೋಡಿಂದ ಅನುಕೂಲ ಮಾಡಿಕೊಡ್ರಿ.
ಹ್ಞೂ. ಇದು ಪ್ರತಿ ವರ್ಷ ಹಿಂಗೆ ಆಗತ್ತಾ?
ಪ್ರತಿ ವರ್ಷನೇ ಹಿಂಗೆ ಸರ್. ದವಾಖಾನೆ ಎಂದಾಗೈತ್ರಿ, ಅಲ್ಲಿ ಊರಾಗ ದವಾಖಾನೆ ಇದ್ದಾಗ ಚಲೋ ಐತ್ರಿ.
ಹಾಂ. ಹಾಂ.
ಇಲ್ಲಿ ಬಂದಿಂದ ಯಾವಾಗ ಇಲ್ಲಿ ದವಾಖಾನೆ ಐತಿ, ಪ್ರತಿ ವರ್ಷನೇ ಹಿಂಗೈತ್ರಿ.
ಹಾಂ ಹಾಂ ಹಾಂ. ಮತ್ತು ಇದ್ರೊಳಗೆ ಬರ್ತೀರಿ ನೀವು?
ಹ್ಞೂ ಸರ್.
ಇಲ್ಲಿ ಡಾಕ್ಟರ್ ಸಿಗ್ತಾರಾ ಇಲ್ಲಿ ಬಂದಾಗ? ಔಷಧ ಎಲ್ಲ?
ಮಳೆ ಆದಾಗ ಸಿಗಲ್ಲ ಸರ್.
ಹಾಂ.
ದವಾಖಾನೆಗ ಎಲ್ಲಾರು ಚಲೋ ಅದಾರ ರೀ.
ಹಾಂ.
ಆದ್ರೆ ರೋಡಿಂದ ಎದೋತದ್ದು ಆದಾಗ ಡಾಕ್ಟರ್ ಸಿಗಲ್ರಿ.
ಹಾಂ ಹಾಂ ಹಾಂ. ಅವಾಗ ಏನು ಮಾಡ್ತೀರಿ?
ಅವು ಬರ್ತೀವ್ರಿ, ಇಲ್ಲಿ ಯಾರು ಸ್ಟಾಫ್ ಇರ್ತಾರ ಅವ್ರ ಕಡೆನೇ ತೊ ಮೆಡಿಸಿನ್ ತೊಗೊಂತೀವ್ರಿ, ಹೋಗ್ತೀವ್ರಿ.
ಹಾಂ, ಮತ್ತು ಇವ್ರು ಇದ್ದೇ ಇಲ್ಲ, ಇದ್ದೇ ಇಲ್ಲಪ್ಪ, ನಿಮ್ಗೆ ಆರಾಮ ಭಾಳ ತ್ರಾಸ ಆತು.
ಹೊಳ್ಳಿ ಹೋಗೋದು.
ಮತ್ತು ಹೊಳ್ಳಿ ಹೋಗ್ತೀವಿ ಸರ, ಇಲ್ಲಾಂದ್ರೆ ಕದಡಿಯಾಗ ಇರ್ತಾರ್ರಿ, ಅಲ್ಲಿ ಹೋಗ್ತಿರ್ತೀವಿ.
ಓಹೋ, ಬೇರೆ ಊರು ಗ- ಕದಡಿ, ಗದಗ ಇಂತೆಲ್ಲ ಹೋಗ್ತೀರಿ? ಓಕೆ. ಈಗ ನೀವು ತೋರ್ಸ್ಕೊಳಕ್ ಬಂದ್ರಿ? ಏನು ನಿಮ್ಮ ಹೆಸರು?
ಮೊಹಮ್ಮದ್ ಅಂತ ಸರ್.
ಹಾಂ, ಎಲ್ಲಿ ಹುಲ್ಗೊಳ್ದವ್ರು?
ಹ್ಞೂ, ಇಲ್ಲೇ ಸರ್.
Okay okay okay. ವೀಕ್ಷಕರೇ, ನೋಡಿದ್ರಲ್ಲ, ರಸ್ತೆ ಇಲ್ಲದೆ ಹಳ್ಳ ಹಿಡಿದಿದೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಎಂಥ ಅದ್ಭುತ ಆರೋಗ್ಯ ಕೇಂದ್ರ ಐತಿ ಗೊತ್ತಾ? ಆರು ಬೆಡ್ಡಿನ ಹಾಸ್ಪಿಟಲ್ ಅದು.
ಡಾಕ್ಟರ್ ಇದ್ದಾರೆ, ಎಲ್ರು ಇದಾರೆ, ಆದ್ರೆ ಬರಕ್ ರಸ್ತೆನೇ ಇಲ್ಲಲ್ಲ. ಬಂದ್ರೂ ಅನಾಹುತ, ನೀರೊಳಗೆ ಬರಬೇಕು ಆಯ್ತಾ, ಮಳೆಗಾಲದಾಗಂತೂ ಹೋಗಂಗಿಲ್ಲ. ಆಮೇಲೆ ಇದು ಆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಊರಾಗಿತ್ತು ಮೊದಲು, ಅವಾಗಿದ್ದಾಗ ಆರಾಮಿತ್ತು. ಇದನ್ನು ಒಳ್ಳೆಯ ವಿಶಾಲವಾದಂಥ ವಾತಾವರಣದಲ್ಲಿ, ಸುಂದರವಾದಂಥ ಪರಿಸರದಲ್ಲಿ, ಆರೋಗ್ಯವಾದ ಒಂದು ವ್ಯವಸ್ಥೆಯಲ್ಲಿ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ರಚಿಸಬೇಕು, ನಿರ್ಮಾಣ ಮಾಡಬೇಕು ಅಂತ ಹೇಳಿ ಉದ್ದೇಶದಿಂದ ಸಿ ಸಿ ಪಾಟೀಲ್ ಆದಿಯಾಗಿ ಇವ್ರ ಕಡೆಯಿಂದ ಭೂದಾನ ಪಡ್ಕೊಂಡು ಅದನ್ನ ನಿರ್ಮಾಣ ಮಾಡಿದ್ರೆ ಅದು ರೋಗಿಗಳಿಗೆ ತಲುಪ್ತಾ ಇಲ್ಲ, ರೋಗ ನಿವಾರಣೆ ಮಾಡ್ತಾ ಇಲ್ಲ, ರೋಗ ಉಲ್ಬಣ ಮಾಡ್ತಾ ಇದೆ. ಅಲ್ಲಿ ಡಾಕ್ಟರ್ ಹೋಗಕ್ ಹೆದರ್ತಾರೆ, ಸಿಬ್ಬಂದಿ ಹೋಗಕ್ ಹೆದರ್ತಾರೆ, ಹೆಂಗ್ ಹೋಗೋದು ಪಾಪ ಅವರು. ನಾನೇ ನೋಡಿದೆ, ನಾನು ಹೋದೆ, ಅಯ್ಯೋ ಕರ್ಮ ಕರ್ಮ. ಎಟ್ಲೀಸ್ಟ್ ಇಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಶಿವಪ್ರಕಾಶ್ ಡಿ ಎಚ್ ಒ ಏನಾಗೈತಿ ಸಮಸ್ಯೆ ಆಯ್ತಪ್ಪ, ಮಳೆ ಬಂದಾಗ ಆ ರೀತಿ ಹಳ್ಳ ಬರ್ತಾ ನೀರು ಬರ್ತಾ ಒಂದು ಮೂರ್ನಾಲ್ಕು ತಿಂಗಳ ಅಟ್ಲೀಸ್ಟ್ ಒಂದು ಆ ಊರು ಹುಯಿಲ್ಗಳು ಗ್ರಾಮದಾಗ ಒಂದು ಪ್ರಾಥಮಿಕ ಪರ್ಯಾಯ ಒಂದು ವ್ಯವಸ್ಥೆ ಮಾಡ್ಬೇಕಾ. ಎಲ್ಲರ ಒಂದು ಮನಿನೋ ಒಂದು ಏನೋ ಹಿಡ್ಕೊಂಡು ಅಲ್ಲಿ ಒಂದು ಔಷಧ ಕೊಡುವಂಥದ್ದು, ವ್ಯವಸ್ಥೆ ಕೊಡುವಂಥದ್ದು. ಗರ್ಭಿಣಿಯರು ಹೋಗ್ತಾರೆ ಅಲ್ಲಿ, ಮಕ್ಕಳು ಹೋಗ್ತಾರೆ, ರೋಗಿಗಳು ಹೋಗ್ತಾರೆ, ಅಲ್ಲಿ ಎಲ್ಲ ಹೋಗೋದವರಲ್ಲ ಪಾಪ, ವಯಸ್ಸಾದವರು, ವಯೋವೃದ್ಧರು, ಅವರು ಹೆಂಗ್ ಹೋಗ್ಬೇಕ್ರಿ ಅಲ್ಲಿ, ಹೆಂಗ್ ಹೋಗ್ಬೇಕ್ರಿ mister D H O Shivaprakash Nilgund, ಹೆಂಗ್ ಹೋಗ್ಬೇಕು? ಕೊಬ್ಬರಿ ಎಣ್ಣೆ ಹಚ್ಕೊಂಡು ಕುಂತ್ರೆ ಹಿ ಹೋಗಕ್ಕಾಗತ್ತ ಅಲ್ಲಿ? ಅಥವಾ ಇಂಥ ಆರೋಗ್ಯ ಕೇಂದ್ರಗಳು ನೀವು ಎಲ್ಲಿ ಗದಗ ಜಿಲ್ಲಾದಾಗ ಎಲ್ಲಾರ ನೋಡ್ರಿ ನೀವು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಪರಿಸ್ಥಿತಿ ಅಂತೂ ಅದು ಅಯ್ಯೋ ದೇವರೇ ಬಲ್ಲ. ಅಲ್ಲಿ ಸಿ ಸಿಬ್ಬಂದಿ ಎಲ್ಲ ಇದ್ರು ಸಿಬ್ಬಂದಿ ಇರಂಗಿಲ್ಲ, ಸಿಬ್ಬಂದಿ ಇದ್ರೆ ಏನು ಇರಂಗಿಲ್ಲ, ಎಲ್ಲ ಐತಿಪ್ಪ ಅಂದ್ರೆ ರಸ್ತೆ ಇಲ್ಲ. ಇದು ಏನ್ರಿ ಇದು? ಡಾಕ್ಟರ್ಗೆ ಇನ್ಫೆಕ್ಷನ್ ಆಗ್ತಾ ಇದೆ, ಅವರು ಹೋಗುವಾಗ ಇನ್ಫೆಕ್ಷನ್ ಮಾಡ್ಕೊಂಡು ಹೋಗ್ತಾರ, ಇನ್ನು ಅಲ್ಲಿ ರೋಗಿಗಳೇ ಇನ್ಫೆಕ್ಷನ್ ಹೋಗಂದ್ರೆ ಹೆಂಗ್ ಹೋಗುತ್ತೆ? ಔಷಧ ಎಲ್ಲೂ. ಆಮೇಲೆ ಈಗ ಮೂರ್ನಾಲ್ಕು ತಿಂಗಳ ಇವರು ಅಲ್ಲಿ ಯಾರು ಹೋಗೋದೇ ಇಲ್ಲ, ಒಂದು ಇಪ್ಪತ್ತು ಹತ್ತು ಹನ್ನೆರಡು ಜನ ಹೋಗ್ತಾರೆ ಈಗ. ಇಲ್ಲ ಅಂದ್ರೆ ದಿವ್ಸಕ್ಕೆ ನೂರು ಮೇಲೆ ಪೇಷಂಟ್ಸ್ ಅಲ್ಲಿ. ಈಗ ಅಲ್ಲಿ ಅವರು ಮೊಹಮ್ಮದ್ ಹೇಳಿದ್ರು ಕೇಳಿದ್ರಲ್ಲ, ಅವ್ರ ಮಾತುಗಳನ್ನು ಕೇಳಿದ್ರಿಲ್ಲ. ಆ ಆ ಯಜಮಾನ ಬೂಟ್ ಹಿಡ್ಕೊಂಡೆ ನಿಂತಿದ್ರ, ಚಪ್ಪಲಿ ಹಿಡ್ಕೊಂಡು ನಿಂತಿರ, ಕಾಲ್ ತೋರಿಸಿದ್ರ. ಆಮೇಲೆ ಮೂರ್ನಾಲ್ಕು ತಿಂಗಳಲ್ಲಿ ಪೇಷಂಟ್ ಕಡಿಮೆ ಇದ್ರು ಔಷಧ ಖರ್ಚಂತೂ ಕರೆಕ್ಟ್ ಆಗತ್ತೆ. ಅದೆಲ್ಲಿ ಹೋಗುತ್ತೆ ಔಷಧ? ಕೋಟಿಗಟ್ಟಲೆ ದುಡ್ಡು ಎಲ್ಲಿ ಹೋಗ್ತಿತ್ತಿ? ಯಾರು ಯಾ ಅದು ಔಷಧ ಎಲ್ಲಿ ಹೋಗ್ತಾವ? ಆಮೇಲೆ ಮೊಹಮ್ಮದ್ ಹೇಳಿದ್ರು ಪಾಪ ಏನಂದ್ರ ಆ ರೋಗಿ ಇವತ್ತು ಕುಂಟ್ಕೊಂತ ಬರ್ತಾ ಇದ್ದ, ಯಾಕ್ರಿ ಸರ್? ಅಯ್ಯೋ ಪರಿಸ್ಥಿತಿನ ರಗಡಾಗೈತ್ರಿ ಸರ್, ನಾವು ಹಿಂಗಾಗಿ ಇಲ್ಲಿ ಬರಕ್ಕಾಗೋದಿಲ್ಲ, ಕದಡಿಗೆ ಹೋಗ್ತೀವಿ, ಗದಗಿಗೆ ಹೋಗ್ತೀವಿ, ಏನ್ ಪರಿಸ್ಥಿತಿ ರೀ ಇದು? ಇದನ್ನ ಯಾರು ಕೇಳೋರು? ನಮ್ಮ ನಮ್ಮ ಪರಿಸ್ಥಿತಿ ಕೇಳೋರು ಯಾರು? ಈ ರೋಗಿಗಳ ಪರಿಸ್ಥಿತಿ ಕೇಳೋರು ಯಾರು? ಇವರು ಆರಾಮಿದ್ದವ್ ಏನಾದ್ರೂ ಮಾಡ್ಬೋದು, ಹೋಗ್ಬೋದು ಹೆಂಗಾದ್ರು. ಅನಾರೋಗ್ಯದಾಗಿದ್ದವ್ರು ಹೆಂಗ್ ಹೋಗುದು? ಗರ್ಭಿಣಿಯರು ಹೆಂಗ್ ಹೋಗುದಲ್ಲಿ ತೋರ್ಸ್ಕೊಳಕ? ಬಾಣಂತಿಯರು ಹೆಂಗ್ ಹೋಗುದು? ಮಕ್ಳು ಹೆಂಗ್ ಹೋಗುದು?
ವಯೋವೃದ್ಧರು ಹೆಂಗ್ ಹೋಗೋದಲ್ಲಿ ರಸ್ತೆ ಇಲ್ಲ ಅಂದ್ರೆ? ಈಗ ಏನಾಗತ್ತೆ ಗೊತ್ತಾ, ಮಳೆಗಾಲದಾಗ ಮೂರ್ನಾಲ್ಕು ತಿಂಗಳು ಹೋಗಕ್ಕಾಗೋದಿಲ್ಲ, ಹಳ್ಳ ಹರ್ದಂಗೆ ಹರಿತಾ ಇದೆ ನೀರು, ಹುದುಲದು, ಅದ್ರೊಳಗೆ ಹೋದ್ರೆ ಮುಗಿದ ಹೊತ್ತು. ಎಲ್ಲರೂ ಅಕಸ್ಮಾತ್ ಒಂದ್ ಕಿಲೋಮೀಟರ್ ಇಂದ ನೀರು ಬರ್ತಾ ಇರ್ತಂತ, ಎಲ್ಲರೂ ಜೋರಾಗಿ ನೀರು ಬಂದ್ರು ಅವರು ತೇಲ್ಕೊಂಡು ಹೋಗೇ ಬಿಡೋದು. ಆಮೇಲೆ ಆ ಬೋರ್ಡ್ ಐತಲ್ಲ, ಆ ಬೋರ್ಡ್ ಸಮೇತ ಅದಕ್ಕೆಲ್ಲ ಏನು ಸುಂದ್ ನೋಡಿದ್ರಲ್ಲ, ಅದು ಒಂದು ಅದಕ್ಕೊಂದು ಶಿಸ್ತು ಬದ್ಧ ಆಯ್ತಾ. ಹಂಗ ಅದು ನೆಕ್ಸ್ಟು ಈ ಪರಿಸ್ಥಿತಿ ಏನಂತ ಕೇಳಿದ್ರೆ ಅವ್ರು ಹೇಳೋದು, ಒಂದು ರಸ್ತೆ ಮಾಡಿದ್ರೆ ನಾವ್ ಎಷ್ಟು ಆರಾಮ ಇರ್ತೀವಿ, ನಮ್ಮ ಊರಿನ ಜನ ಅವ್ರು ನೆನೆಸ್ತೀವ್ರಿ, ಅಪ್ಪ ರಸ್ತೆ ಮಾಡ್ರಿ ಅಪ್ಪ ಅಂತಾರ. ಇವ್ರಿಗೆ ಪಗಾರ ಬರ್ತಲ್ಲ ಸಿಕ್ಕಾಪಟ್ಟಿ ಬೇಕಾದಷ್ಟು ಪಗಾರ ಬಂದ್ ಯಾರು ಕೇಳೋರ್ ಕೇಳೋರ್ ಬೇಕಲ್ಲ, ಇವ್ರ ಮೇಲೆ ಆಕ್ಷನ್ ತೊಗೊಳೋರ್ ಬೇಕಲ್ಲ. ಆರೋಗ್ಯ ಸಚಿವರು ಬೇಕಾದಂಗ ಮಾತಾಡ್ತಾರೆ. ಬಂದ್ ನೋಡ್ರಿ ಆರೋಗ್ಯ ಸಚಿವರೇ, ಬಂದ್ ನೋಡ್ರಿ ದಿನೇಶ್ ಗುಂಡೂರಾವ್ ಪುಣ್ಯಾತ್ಮರೇ, ಅವ್ರೊಬ್ರು ಹರ್ಷವರ್ಧನ್ ಅಂತೇಳಿ ಪಾಪ ಈಗ ಚಲೋ ಬಂದಿದ್ದಾರೆ ಇವರು ಆ ಇಲಾಖೆಗೆ, ಅವ್ರೇನೋ ಒಂದು ಒಳ್ಳೆ ಸುಧಾರಣೆ ಮಾಡ್ತಾ ಇದ್ದಾರೆ. ಅದು ಇಂತ್ ಇಲ್ಲಿ ಗದಗಿನಾಗ ಏನಾರು ಸುಧಾರಣೆ ಮಾಡ್ಬೇಕಂದ್ರೆ ಇಂಥ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡೋಕ್ ಮೊದಲ ಇವ್ರಿಗೆಲ್ಲ ಬೀದರ ಗುಲ್ಬರ್ಗ ಇಂತಲ್ಲಿ ಹಾಕ್ಬೇಕು. ಇವ್ರು ಆರಾಮ್ ಹಸಿರು ಹುಲ್ಲುಗಾವಲಾಗಿತ್ತಿದ್ದವು, ಹುಲ್ಲುಗಾವಲು ಪ್ರದೇಶ ಮಕ್ಕೊಂಡ್ಬಿಟ್ಟಿದ್ದಾರೆ ಆರಾಮ್, ಯಾರು ಬೇಯೋರಿಲ್ಲ, ಕೇಳೋರಿಲ್ಲ, ಪ್ರಶ್ನೆ ಮಾಡೋರಿಲ್ಲ. ನಿನಗೆ ನಾ ಮಾಡೋಂಗಿಲ್ಲ, ನನಗೆ ನೀ ಮಾಡಬೇಡ. ಅಲ್ಲಿ ಡಾಕ್ಟರ್ ಇಲ್ಲ, ಸುಜಾತ ಅವರು ಇಲ್ಲ, ಯಾವಾಗಾರ ಬರ್ತಾರಂತೆ ಯಾವಾಗಾರ ಹೋಗ್ತಾರಂತೆ. ಮೊದಲು ಊರಾಗಿದ್ದಿದ್ದಾಗ ಆರಾಮಿತ್ರಿ, ಎಷ್ಟರ ಇಲ್ಲಿ ಒಂದ್ ಕೋಣೆ ಇತ್ತು, ಏನೇ ಇತ್ತು ತೋರ್ಸ್ಕೊಂಡ್ ಬರ್ತಿದ್ವಿ. ಪ್ರಾಥಮಿಕವಾಗಿ ನಮ್ಗೆ ಮೆಡಿಸಿನ್ ಸಿಕ್ತಿತ್ತು, ಔಷಧ ಸಿಕ್ತಿತ್ತು, ಗುಳಿಗೆ ಸಿಕ್ತಿದ್ವು, ಬ್ಯಾಂಡೇಜು, ಗಾಯ ಆದ್ರ ಅದು. ಈಗ ಏನ್ ಮಾಡಿದ್ರು ಈಗ ಪ್ರಯೋಜನ ಇಲ್ಲ, ಇದ್ದು ಇಲ್ದಂಗ ಅದು ಆಸ್ಪತ್ರೆ. ಈಗ ಎಷ್ಟು ಚಿಂತನೆ ಮಾಡಿ ಮಾಡಿದ್ದಾರೆ ಅದನ್ನ, ಆದ್ರೆ ಅದಕ್ಕ ಜ ಆ ರೋಗಿಗಳಿಗೆ ತಲುಪ್ತಾ ಇಲ್ಲ. ಏಳೆಂಟು ಸಾವಿರ ಜನ ಇದ್ದಾರೆ. ಆ ಈಗಾದ್ರೂ ಎಚ್ಚೆತ್ಕೊಳ್ಬೇಕು. ಡಿ ಎಚ್ ಒ ಹೋಗ್ರಿ, ಆಫೀಸ್ ಬಿಟ್ಟು ಹೋಗ್ರಿ, ನೀವು ತಗೊಳ್ಳೋ ಪಗಾರಕ್ಕ ನ್ಯಾಯ ಒದಗಿಸ್ರಿ. ಒಳ್ಳೆ ಸ್ಥಾನಮಾನ ಅದು. ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಡಿ ಎಚ್ ಒ ನೀವು, ಇವ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್, ಜಿಲ್ಲೆಯ ಆರೋಗ್ಯವನ್ನು ರಕ್ಷಣೆ ಮಾಡುವ ಬಹುದೊಡ್ಡ ಜವಾಬ್ದಾರಿಯಲ್ಲಿರೋ ಸ್ಥಾನಮಾನದಲ್ಲಿರೋರು ನೀವು. ಕೊಬ್ಬರಿ ಎಣ್ಣೆ ಹಚ್ಕೊಂಡು ಕುಂದ್ರೋದಲ್ಲ, ಅಂಟ್ಕೊಂಡು ಕುಂದ್ರೋದಲ್ಲ, ಚೇರ್ಗೆ, ಕಾರಿಗೆ, ಆಫೀಸಿಗೆ, ಕಚೇರಿಗೆ ಹೊರೆ ಆಗೋದಲ್ಲ ಪಗಾರಕ್ಕೆ. ಎಲ್ಲ ನುಂಗಣಗಳು ಏನ್ ಏನ್ ಮಾಡ್ತಾರೆ, ಏನು ಪರಿಸ್ಥಿತಿ ಏನು? ಹೋಗ್ರಿ, ಮಾನವೀಯತೆ ಬೇಕಾ? ನೋಡಿದ್ರ ಈಗ ಆಸ್ಪತ್ರೆ ಅದ, ರಸ್ತೆ ಇಲ್ಲ ಅಲ್ರಿ. ಈಗ ಏನಾಗತ್ತೆ ಗೊತ್ತಾ, ಮಳೆಗಾಲದಾಗ ಈ ಪರಿಸ್ಥಿತಿ, ಮಳೆಗಾಲ ಇಲ್ಲ ಅಂತ ತಿಳ್ಕೊರಿ, ಅಲ್ಲಿ ಗಬ್ಬು, ಅದು ಬಯಲು ಶೌಚಾಲಯ ಎಲ್ಲ ಅಲ್ಲೇ. ಹೋಗೋದು ಹೆಂಗ ಜನ ನಾಚ್ಕೋಬೇಕಲ್ಲ.
ಹೆಂಗ್ ಹೋಗ್ತಾರ? ಗ ಮೂಗು ಮುಚ್ಕೊಂಡು ಹೋಗ್ಬೇಕು. ಅದು ಅದು ಏನಂದ್ರೆ ನಿಮ್ಗೆ ದೊಡ್ಡ ದುಸ್ಥಿತಿಯಲ್ಲಿ ಇದೆ ರೀ ವ್ಯವಸ್ಥೆ. ಆಸ್ಪತ್ರೆ ಬೆಸ್ಟ್ ಇದೆ, ಆದ್ರೆ ದಾರಿ ಇಲ್ಲ. ದಾರಿ ಯಾವುದಯ್ಯ? ಹುಯಿಲ್ಗೋಳ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಎಲ್ಲಿದೆ? ಹೋಗಿರೇನ ಡಿ ಎಚ್ ಒ ಶಿವಪ್ರಕಾಶ್ ನೀಲ್ಗುಂದ್? ಏನ್ ಗದಗ್ ಗಟ್ಟು ಬಿದ್ದಿರಪ್ಪ. ಆ ಗದಗ ಜಿಲ್ಲಾದಾಗ ಇದ್ದ ಬಹಳಷ್ಟು ಅಧಿಕಾರಿಗಳದಾರ, ಒಕ್ಕರ್ಸ್ಕೊಂಬಿಟ್ಟಾರ, ಬಿಡು ಬಿಟ್ಟು ಬಿಟ್ಟಾರ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಜನ ಒದ್ದಾಡ್ತಾ ಇದಾವ. ಬಡತನ, ಅನಾರೋಗ್ಯ, ಈಗ ಈಗ ವಾಯು ವ್ಯವಸ್ಥೆ ನೋಡಿಲ್ಲ, ಹವಾಮಾನ ಎಲ್ಲ ವೈಪರೀತ್ಯ ಆಗ್ತಾ ಇದೆ. ಜ್ವರ, ಕೆಮ್ಮಿ, ನೆಗಡಿ, ಮತ್ತು ಅದು ಬರಬಾರ್ದು, ಇದು ಬರಬಾರ್ದು, ಕ್ಷಯ ರೋಗ, ಅದು ಹುಷಾರಿರಿ, ಎಚ್ಚರಿಕೆ ಅಂತ ಎಲ್ಲೆಲ್ಲ ಬೋರ್ಡ್ ಬರ್ದಾರೆ. ಅಲ್ಲಿ ಬೋರ್ಡ್ ಬರ್ದು ಇಲ್ಲಿ ಬತ್ ಮಕ್ಕೊಂಬಿಟ್ರ ಚೇರ್ ಮೇಲೆ. ಹಿಂಗಾಗ್ತಾವ. ಅದಕ್ಕೆ ಅಟ್ಲೀಸ್ಟ್ ಮಾನವೀಯತೆ ದೃಷ್ಟಿಯಿಂದ ನಿಮ್ಗೆ ಏನಾದರೂ ಮಾನವೀಯತೆ ಇದ್ರೆ, ಆರೋಗ್ಯ ಇಲಾಖೆಗೆ ಏನಾದರೂ ಒಂದು ಗೌರವ ಕೊಡ್ತಿದ್ರೆ, ಆ ಚೇರ್ಗೆ ಏನಾದ್ರು ರೈಟ್ ಚೇರ್ ರೈಟ್ ಪರ್ಸನ್, ಆ ಚೇರ್ಗೆ ಏನಾದರೂ ಒಂದು ಕಿಮ್ಮತ್ತಿದ್ರೆ, ಕಿಮ್ಮತ್ ಕೊಡ್ತಿದ್ರೆ, ನಿಮಗದು ಕಿಮ್ಮತ್ತು ಬರ್ತಿದ್ರೆ, ನಮ್ಮ ಎಚ್ ಕೆ ಪಾಟೀಲ್ ಹೇಳ್ತಾರಲ್ಲ, ಸಭೆ ಒಳಗೆ ಹೇಳ್ತಾರ, ಮಾಡಿರಿ, ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆ ಕೆಲಸ ಮಾಡ್ರಿ, ಬಡವರಿಗೆ ನ್ಯಾಯ ಕೊಡ್ರಿ. ಅವ್ರು ಎಷ್ಟೋ ಅವರು ಅವ್ರ ಪಾಪ ಅವ್ರು ಒಂದು ಸಿಬ್ಬಂದಿ ಕಟ್ಕೊಂಡು ಕೆ ಎಚ್ ಕೆ ಪಾಟೀಲ್ರ ಒಂದು ಅಭಿಮಾನಿ ಬಳಗ ಅವರು ಆರೋಗ್ಯವನ್ನು ನೋಡ್ತಾ ಇದ್ದಾರೆ. ಸಿ ಸಿ ಪಾಟೀಲ್ ಹೇಳ್ತಾರೆ, ನೀವು ಅವ್ರಿಗೆಲ್ಲ ಮಿಕ್ಕಿ ನಿಂತೀರಿ ಅಂತ ಅರ್ಥ. ಈಗಾದ್ರೂ ಎಚ್ಚೆತ್ಕೊಂಡು ಪುಣ್ಯಾತ್ಮರ ಸಂಬಂಧಪಟ್ಟ T H O, D H O ಎಲ್ಲರೂ ಕೂಡಿ ಹೋಗಿ ಆರೋಗ್ಯ ಕೇಂದ್ರ ಅದು ಜನರಿಗೆ ತಲುಪಿಸ್ಬೇಕು, ಚಲೋ ಆಗ್ಬೇಕು, ಜನರ ಆರೋಗ್ಯ ರಕ್ಷಣೆ ಮಾಡಬೇಕು, ಅನಾರೋಗ್ಯದ ವ್ಯವಸ್ಥೆಯಲ್ಲಿರುವಂತ ರೋಗಿಗಳಿಗೆ ಚಿಕಿತ್ಸೆ ಕೊಡಬೇಕು, ಆ ಭೂದಾನ ಮಾಡಿದ ಮೂರು ಎಕರೆ ಪುಣ್ಯಾತ್ಮರಿಗೆ ಗೌರವ ಕೊಡಬೇಕು, ಎಲ್ಲ ವ್ಯವಸ್ಥೆ ಇರುವಂತ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹುಲಿಗಳದ್ದು ಅದು ಚೆನ್ನಾಗಿರ್ಬೇಕು, ಅದರ ಮೂಲ ಉದ್ದೇಶ ಈಡೇರಿಸಬೇಕು ಅಂದ್ರೆ ಅಲ್ಲಿ ರಸ್ತೆ ನಿರ್ಮಾಣ ಮಾಡ್ರಿ, ಇಲ್ಲ ಪರ್ಯಾಯ ವ್ಯವಸ್ಥೆ ಮಾಡ್ರಿ. ಅಂದಾಗ ಆ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಜನರಿಗೆ, ರೋಗಿಗಳಿಗೆ ಉತ್ತಮವಾದಂಥ ರೀತಿಯಲ್ಲಿ ತಲುಪಲಿಕ್ಕೆ ಸಾಧ್ಯತೆ ಇದೆ. ಇದು ಜನ ಪಾಪ ನೋವು ಪಡ್ತಾ ಇದ್ದಾರೆ. ಅವ್ರ ಸಂಕಟ, ಅವ್ರ ನೋವು ನಿಮ್ಗೆ ಶಾಪವಾಗತ್ತೆ, ನಿಮ್ಗೆ ಹತ್ತತ್ತತ್ತೆ, ನಿಮ್ಗೆ ನಿಮ್ಗೆ ಹತ್ತಬೇಕು ನಿಮ್ಗೆ ಈ ರೀತಿ ವ್ಯವಸ್ಥೆ ಅವ್ರು ಹಾಕ್ತಾರೆ. ಯಪ್ಪ ಯವ್ವ ಅಯ್ಯೋ ನೋವು ಅಂತ ಅಂತಾರಲ್ಲ, ಅದಿಷ್ಟು ನಿಮ್ಗೆ ರಿವರ್ಸ್ ಆಗತ್ತೆ. ಕರ್ಮ ಅನುಭವಿಸ್ಲೇಬೇಕು, ಕರ್ಮ ರಿಟರ್ನ್ಸ್. ದುಡ್ಡು ಸಿಗತ್ತೆ, ನನ್ಗೆಲ್ಲ ಸಿಗುತ್ತ, ನನ್ಗೆಲ್ಲ ಬರುತ್ತ, ನನ್ಗೆ ಆರಾಮೈತಿ, ಇದು ಅದು ಒಂದಿಷ್ಟು ತುಂಬಬೇಕಲ್ಲ ಕೊಡ, ಅದಕ್ಕೆ ಬಿಡ್ತಾನೆ ಭಗವಂತ. ಈಗಾದ್ರೂ ಪಾಪ ಕಡಿಮೆ ಮಾಡ್ಕೋಬೇಕು ಅಂದ್ರೆ, ಕರ್ಮಕ್ಕ ದಾರಿಗೆ ಹೋಗಬಾರ್ದು ಅಂದ್ರೆ, ಧರ್ಮದ ದಾರಿ ಹಿಡಿಬೇಕಂದ್ರೆ ಹುಯಿಲ್ಗೋಳ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದಾರಿ ಮಾಡಿ, ರಸ್ತೆ ನಿರ್ಮಾಣ ಮಾಡಿ, ಹುಯಿಲ್ಗೋಳ ಗ್ರಾಮದ ಏನು ರೋಗಿಗಳಿದಾರ, ಬಡ ಜನರಿದಾರ, ಅವ್ರಿಗೆ ಒಂದು ಅನುಕೂಲ ಮಾಡಿ, ಈ ಆರೋಗ್ಯ ಕೇಂದ್ರ ಸಮರ್ಪಕವಾಗಿ ತಲುಪುವಂತ ವ್ಯವಸ್ಥೆ ಮಾಡಿ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.